ಇದು ನಾನು ಮಣಿಪುರದಿಂದ ತಂದದ್ದು.
ಕುರ್ಕುಮಕ್ಕೆ. ಹ
ಒಂದು ಐದು ರೂಪಾಯಿ ಕೊಟ್ಟು ಎರಡು ಗಡ್ಡೆ ತಗೊಂಡು ಬಂದೆ.
ಹ ಈಗ ದಕ್ಷಿಣ ಕನ್ನಡದಲ್ಲಿ ಈ ಗಿಡ ಎಲ್ಲಿದ್ರು ಕೂಡ ಅದು ತಂದದ್ದು ನೀವೇ.
ಇದು ಮಣಿಪುರಕ್ಕೆ ತಂದದ್ದು ನಾನೇ, ಖಂಡಿತ ಹೇಳ್ತೇನೆ. ನಾನು ಎರಡು ಸಾವಿರದ ಹತ್ತರಲ್ಲಿ ನಾನು ಹತ್ತು ರೂಪಾಯಿಂದ ಶುರು ಮಾಡಿ ಕೆಜಿಗೆ ಒಂದು ಸಾವಿರ ರೂಪಾಯಿವರೆಗೆ ಮಾರಾಟ ಮಾಡಿದವರು ಇದ್ದಾರೆ.
ಹ ಹ ಅದೇ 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 ಅದೇ.
ಕೆಲವು ರಾಜ್ಯಗಳಲ್ಲಿ ಇದನ್ನು ಬ್ಯಾನ್ ಮಾಡಿದ್ದಾರೆ ಮಾಟ ಮಂತ್ರಕ್ಕೆ.
ಅಂತ ಅದಕ್ಕೆಲ್ಲ. ಹಾ ಹಾ.
ನಮ್ಮ ತಾಂತ್ರಿಕ ವಿದ್ಯೆಯಲ್ಲಿ ಕೂಡ ಬೇಕಾಗ್ತದೆ, ಮುಖ್ಯವಾಗಿ Blackmagic.
ಒಂದು ಜಪಾನಿನ ಅವರ ಕಲೆ. ಅದು ಮರಗೆಣಸು, ಇದು ಸಿಹಿಗೆಣಸು.
ಈ ಗಿಡ
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. Srikumardoctor ಅವರ ಮನೆಯ ಸುತ್ತಮುತ್ತಲು ನಾವು ವಿಶೇಷವಾಗಿರುವಂತಹ ಕೆಲವೊಂದು ಕಲೆಕ್ಷನ್ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೇವೆ ಸ್ನೇಹಿತರೆ. Srikumardoctor ಹಾಗೂ ಅವರ ಪತ್ನಿ ಇಬ್ಬರು ಕೂಡ ತುಂಬ ಕಲೆಕ್ಷನ್ ಗಿಡಗಳನ್ನೆಲ್ಲ ಇಟ್ಟಿದ್ದಾರೆ ಸ್ನೇಹಿತರೆ. ಹೊರಗಿನದ್ದು ಮಾತ್ರ ಅಲ್ಲ, ನಮ್ಮ ಮನೆಯ ಆಸುಪಾಸಿನಲ್ಲಿ ಇರುವಂತಹ ಗಿಡಗಳ ಬಗ್ಗೆ ನಮಗೆ ಗೊತ್ತಿರುವುದಿಲ್ಲ. ಅಂತಹ ಗಿಡಗಳ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ನಮಗೆ ಅದರ ನಾಲೆಜ್ ಇರುವುದಿಲ್ಲ, ಇಂತಹ ಗಿಡ ಕೂಡ ಉಂಟಲ್ವಾ, ಇಂತಹ ಒಂದು ವ್ಯವಸ್ಥೆ ಕೂಡ ಉಂಟಲ್ವಾ ಅಂತ ನಮಗೆ ಗೊತ್ತೇ ಇರುವುದಿಲ್ಲ. ಅರಶಿನ ಗಿಡವನ್ನು ನಮಗೆ ತೋರಿಸಲಿಕ್ಕಿದ್ದಾರೆ ಸ್ನೇಹಿತರೆ. ಇನ್ನೂ ಸಾಕಷ್ಟು ವಿಚಾರಗಳುಂಟು ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ವಿಚಾರಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಡಾಕ್ಟ್ರೆ, ಜೋಳದ್ದು ಗಿಡ ಇದುವೇನಾ?
ಇದು ಜೋಳದ ಗಿಡ ಒಂದು ಗಿಡ ಕಾಣ್ತದೆ ಅಷ್ಟೇ ಈಗ ನಿಮಗೆ.
ಹಾ ಹಾ.
ಇದು ಭಾರಿ ಒಳ್ಳೆಯ ಗಿಡ, ಹಾ ಬಹಳ ಎತ್ತರ ಬೆಳೆದಿದೆ.
ಹಾ, ಇಷ್ಟೇ ತರ ಹೋಗ್ತದೆ ಜೋಳದ್ದು.
ಹೌದೇ ನೋಡಿ, ಅದು ತೆನೆಯನ್ನು ನಾನು ಕಟ್ಟು ಮಾಡಿದ್ದೇನೆ.
ಹಾ ಹಾ
ಇದು ಯಾಕೆ ಅಂತ ನಾನು ಮೊನ್ನೆ ಹೇಳಿದೆ, ಇದು ಕಾಳಿದಾಸ ಹೇಳಿದ ಹಾಗೆ ಆಗಿದೆ, ಕಮಲೇ ಕಮಲೋತ್ಪತ್ತಿ ಅಂತ ಹೇಳಿದ ಹಾಗೆ ಜೋಳದಲ್ಲಿ ಜೋಳದ ಗಿಡ ಮತ್ತೆ ಹುಟ್ಟಿದೆ.
ಹಾ ಹಾ
ಮಳೆಗಾಲ ಆದ ಕಾರಣ ಇದೆಲ್ಲ ಮೊಳಕೆ ಬರಲಿಕ್ಕೆ ಶುರುವಾಗಿತ್ತು.
ಹಾ ಹಾ ಹಾ
ಹಾಗೆ ಇದನ್ನು ಕಟ್ಟು ಮಾಡಿ ತೆಗೆದೆ ನಾನು.
ಹಾ
ಈಗ ಮತ್ತೆ ಅದಕ್ಕೆ ಬೇರೆ ಬೇರೆ ಬ್ರಾಂಚಸ್ ಬರ್ತಾ ಉಂಟು, ಅದರಲ್ಲಿ ಕೂಡ ಆಗ್ತದೆ.
ಹಾ.
ಈಗ ಜೋಳ ಬಹಳ ಚೆನ್ನಾಗಿ ಆಗ್ತದೆ ಇಲ್ಲಿ.
ಹಾ, ಇದೀಗ ನೀವು ಹಾ, ಹೌದು ಹೌದು.
ಇದು ಮಳೆಗಾಲ ಆಗಿ ಹೋಯ್ತು ನಮಗೆ. ಇದು ಮೇವಿನ ಜೋಳ ದನಗಳಿಗೆ ಕೊಡ್ಲಿಕ್ಕೆಲ್ಲ ಭಾರಿ ಒಳ್ಳೆ ಆಗ್ತದೆ.
ಇದು ಯಾವುದು, ಮೆಕ್ಕೆಜೋಳವ ಅಥವಾ ಮಾಮೂಲು ಹೇಗೆ?
ಇದು ನಾವು ತಿನ್ನುವ ಜೋಳ, ಮೆಕ್ಕೆಜೋಳವಿದು.
ಹಾ ಹಾ ಹಾ. ಮೆಕ್ಕೆಜೋಳ ಅಂದ್ರೆ ನಾವು ತಿನ್ಲಿಕ್ಕೆ ಆಗುವಂತದ್ದು.
ಅಲ್ಲಲ್ಲ, ಅದು ನಮ್ಮದು ಬೇರೆ, ಸ್ವೀಟ್ ಕಾರ್ನ್ ಎಲ್ಲ ಬರ್ತದೆ ನೋಡಿ, ಅದು ಬೇರೆ.
ಹೌದು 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 ಹೌದು.
ಅದಲ್ಲ, ಇದು ಬೇರೆ.
ಇದು ಬೇರೆ, ಇದು ದನಗಳಿಗೆಲ್ಲ.
ಸಣ್ಣ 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 ಸಣ್ಣದು ನೋಡಿ, ಸಣ್ಣದು.
ಹಾ, ಇದು ಬೀಜ ಸಣ್ಣದಲ್ಲ, ಸಣ್ಣ ಬೀಜ.
ಹೌದು, ನಮಗೆ ಒಂದು ವರ್ಷ ಮಾಡಿ ತುಂಬಾ ಆಗಿತ್ತು ಇಲ್ಲಿ.
ಹಾ
ಇದರಲ್ಲಿ ಒಂದು ಬೀಜ ಬಿದ್ದು ಒಂದು ಗಿಡ ಆಯಿತು. ಇನ್ನು ನಾವು ಮಾಡುವ ಸಮಯ ಅಲ್ಲ ಇದು.
ಹಾ ಹಾ. ಸಣ್ಣ ಬೀಜ ಅಲ್ಲ. ಹಾ, ಅದು
ಇದು ಸಣ್ಣ ನೋಡಿ, ಮತ್ತೆ ಅದಕ್ಕೆ ಗೆಲ್ಲು ಬಂದು ಮತ್ತೆ ಆಗ್ತಾ ಉಂಟು ಅದರಲ್ಲಿ. ಈಗ ಒಂದು ಎಂಟು ಫೀಟ್ ಹೈಟ್ ಹೋಗಿದೆ ಈ ಜೋಳ.
ಅದ್ರಲ್ಲಿ ಎಷ್ಟು ಆ, ಒಂದೇ ಬುಡದಲ್ಲಿ ಆಗ್ತದಲ್ಲ ಅದು?
ಒಂದು ಬುಡದಲ್ಲಿ ಒಂದು ತೆನೆ ಬರುವುದು ಸಾಮಾನ್ಯವಾಗಿ.
ಹೌದು.
ಆದ್ರೆ ಈ ಸಲ ಇದರಲ್ಲಿ ಒಂದು ತೆನೆ ಬಂದದ ಬಂದದ್ದು ಅದನ್ನು ಸಾಧಾರಣ ನಾನು ಹೇಳಿದಾಗೆ ವಾಪಸ್ ಚಿಗುರುವ ತೆಗೆದೆ.
ಹಾ ಹಾ.
ಈಗ ನೋಡಿ, ಇಲ್ಲಿ ಗೆಲ್ಲು ಬಂದಿದೆ ಇಲ್ಲಿ, ಅಲ್ಲಿ ತುದಿಯಲ್ಲಿ ಮತ್ತೆ ಆಗ್ತಾ ಉಂಟು.
ಹೌದು ಹೌದು ಹೌದು.
ಆಗ್ಲಿಕ್ಕೆ ನಮ್ಮಲ್ಲಿ ಆಗ್ತದೆ, ನಾವು ಸುಮ್ಮನೆ ಹೇಳುದು ಆಗೋದಿಲ್ಲ ಆಗೋದಿಲ್ಲ ಅಂತ.
ಅದು ಗಂಟೆ ಗಂಟಲ್ಲಿ ಬೇರು ಬರ್ತದಲ್ಲ, ಆ ಗಂಟೆ ಗಂಟನ್ನು ತುಂಡು ಮಾಡಿದ್ರೆ ಆಗ್ತದ?
ಹೌದು ನೋಡಿ, ಇಲ್ಲಿ ಬೇರು ಬಂದದ್ದು ತಿನ್ನುವ ಆಗುದು, ಇದು ಒಂದೇ ಬೆಳೆ.
ಆಗುದಿಲ್ಲ, ಒಂದೇ ಬೆಳೆ. ಅದೇ ಅದೇ
ಹೌದು ನೋಡಿ, ಎಂಟು ಫೀಟ್ ಎತ್ತರ ಬಂದಿದೆ ಜೋಳ.
ಅದೇ.
ಮತ್ತೆ ಇದು ಮಳೆ ಹೆಚ್ಚಾದ ಕಾರಣ ಇದರಲ್ಲಿ ಮತ್ತೆ ಚಿಗುರು ಬಂದ ಕಾರಣ ನಾನು ತೆಗೆದದ್ದೇನು.
ಎಂಟು ತೆಗ್ದು ಇನ್ನು ಇದರಲ್ಲಿ ಕೂಡ ಗಿಡ ಆಗ್ತದೆ.
ಆಗ್ತದೆ ಆಗ್ತದೆ ಆಗ್ತದೆ. ಇದನ್ನು ಈಗ ಬೀಜ ಹಾಕಿ ಹಾ, ಮೂರು ತಿಂಗಳಲ್ಲಿ ಆಯ್ತು.
ಇದು ಎಷ್ಟು ವರ್ಷ ಆಯ್ತು ಡಾಕ್ಟ್ರೆ? ಈ ಇದಕ್ಕೆ ಮೂರೇ ತಿಂಗಳು ಇಷ್ಟೇ ಅಲ್ಲ?
ಮೂರೇ ತಿಂಗಳು ಬೇಕಾ ಜೋಳಕ್ಕೆ? ಹಾ,
ಎಂತ ಗೊಬ್ಬರ ಎಲ್ಲ ಹಾಕಿದ್ದೀರಿ ಅದಕ್ಕೆ?
ಗೊಬ್ಬರ ಏನು ಹಾಕಲಿಲ್ಲ ನೋಡಿ, ಅದರ ಬುಡದಲ್ಲಿ ಇದ್ದ ಗೊಬ್ಬರವೇ.
ಹೌದು.
ಗುಲಾಬಿ ಗಿಡದ ಬುಡದಲ್ಲಿ ಅದೊಂದು ಹುಟ್ಟಿದೆ. ಎಲ್ಲಿಯೋ ನಮ್ಮಲ್ಲಿ ಒಂದು ಬೀಜ ಬಿದ್ದು ಹೋಯ್ತು.
ಹಾ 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 ಹೌದು.
ಮೊದಲು ನಾವು ಮಾಡಿದ್ದೇವೆ, ಒಂದು ಬೀಜ ಅಲ್ಲಿ ಸೇರಿತು, ಅದು ಬಂತು. ಅಥವಾ ದನಗಳಿಗೆ ಹಾಕಿದೆ ಅಂತ ದನಗಳ ಗೊಬ್ಬರದಲ್ಲಿ ಬಂದು ಕೂಡ ಆಗ್ತದೆ, ಸೆಗಣಿಯಲ್ಲಿ ಬಂದು ಕೂಡ ಆಗ್ತದೆ, ಆಗ್ತದೆ ಆಗ್ತದೆ.
ಅದೇ ಆಗ್ತದೆ. ಹೌದು. ಆ ದನಗಳಿಗೆ ಜೋಳ ಹಾಕ್ತೀರಾ?
ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು.
ಹಾ ಹೌದು ಹೌದು ಹೌದು
ನಾವು ಕೊಡ್ತಾ ಇದ್ದೇವೆ ಮೊದಲು. ಹಾಗೆ ಹಾಗೆ ನಮ್ಮಲ್ಲಿ ತರಕಾರಿ ಆಗಲಿ ಯಾವುದಾದ್ರೂ ದನಗಳಿಗೆ ತಿನ್ನಲಿಕ್ಕೆ ಕೊಟ್ಟರೆ ದನಗಳ ಗೊಬ್ಬರದಲ್ಲಿ ಬೇಕಾದಷ್ಟು ಆಗ್ತದೆ.
ಹೌದು ಹೌದು.
ನಾವು ಮೊದಲು ಎಮ್ಮೆ ಸಾಕ್ತಿದ್ದೆವು.
ಅದೇ ಅದೇ
ಆಗ ಎಮ್ಮೆಗೆಲ್ಲ ಈ ಕುಂಬಳಕಾಯಿಯದ್ದು ಬೀಜ ಎಲ್ಲ ಕೊಟ್ಟರೆ ಎಷ್ಟು ಆಗಿತ್ತು, ನಾವು ತಿಂದು ಮುಗಿಯೋದಷ್ಟು ಕುಂಬಳಕಾಯಿ ಆಗಿದೆ ನಮಗೆ ಒಂದ್ಸಲ.
ಅದೇ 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 ಅದೇ
ಎಮ್ಮೆಗೆ ಅಥವಾ ದನಕ್ಕೆ ಕೊಟ್ಟು ಅವುಗಳ ಸೆಗಣಿಯಿಂದ ಬಂದ ಬೀಜ ಉಂಟಲ್ಲ, ಬಹಳ ಉತ್ಕೃಷ್ಟ ಫಲ ಕೊಡ್ತದೆ.
ಹೌದು ಹೌದು.
ಹಾಗೆ
ಎಲ್ಲದಿದ್ರೆ ಗ್ರಾಫ್ಟ್ ಮಾಡಬೇಕು.
ಇದು ಇದರ ಹೂವು ಸಣ್ಣದು ಇವರೇ, ಇದರ ಹೂವು ಸಣ್ಣದು, ಮಧ್ಯದಲ್ಲಿ ಇದು ಮಾತ್ರ.
ಹಾ ಹಾ ತುಂಬ ಸಣ್ಣದು. ಹೌದು.
ಇದು ಅದರ ಅದರ ಪುಷ್ಪ ಪಾತ್ರೆ ಉಂಟಲ್ಲ, ಅದು ಮಾಡಿಫಿಕೇಶನ್ ಆಗಿ ಹಾಗೆ ಆಗೋದು.
ಎಲೆ ಹಾಗೇನೆ ಸ್ವಲ್ಪ. ಹೌದು. ಹಾ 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 ಹಾ
ಪುಷ್ಪ ಪಾತ್ರೆಯ ಮಾಡಿಫಿಕೇಶನ್ ಪಾತ್ರೆ ಇದೆ ಇದರ.
ಅದೇ.
ಒಂದು ಹತ್ತಿಪ್ಪತ್ತು ಕಲರ್ ಉಂಟು ನೋಡಿ, ಅಲ್ಲಿ ಒಂದು ಕಲರ್ ಲೈಟ್ ಕಲರ್, ಅಂದ್ರೆ ಈಗ ಹೂವಾಗುವ ಟೈಮ್ ಅಲ್ಲ.
ಹೌದು ಹೌದು.
ಮತ್ತೆ ಎಲೆಯೇ ವೆರಿಗೇಟೆಡ್ ಆಗಿರುವಂತದ್ದು ಉಂಟು ನೋಡಿ, ಎಲೆ ಕಲರ್ ಕಲರ್ ಆಗಿ ಬರುವಂತದ್ದು.
ಎಲೆ ಕಲರ್.
ಹೌದು, ಅದರಲ್ಲಿ ಹೂ ಬರ್ತದೆ, ಅದರಲ್ಲಿ ಕೂಡ ಪರ್ಪಲ್.
ಅದೇ ಅದೇ.
ಇದೊಂದು ಬೇರೆ ವೆರೈಟಿ. ಇದಂದ್ರೆ ಹೂವುಗಳು ಸಣ್ಣವೇ, ಆದ್ರೆ ಗೊಂಚಲು ಗೊಂಚಲಾಗಿ ಬರುವಂತದ್ದು.
ಹಾ ಗೊಂಚಲು
ಹೌದು, ಇದೆಲ್ಲ ಸಿಂಗಲ್ ಸಿಂಗಲ್ ಆಗಿ ಬರುವಂತದ್ದು ಆ ತರ.
ಒಂದೆರಡು ಮೂರು ವೆರೈಟಿ ಉಂಟು ಅಂತಲ್ಲ ಇದರಲ್ಲಿ?
ಅಲ್ಲ,
ಅಲ್ಲ, ಒಂದತ್ತು ಇಪ್ಪತ್ತು ವೆರೈಟಿ ಉಂಟು.
ಇಪ್ಪತ್ತು ವೆರೈಟಿ.
ಹೌದು, ಅಂದ್ರೆ ಬೇಸಿಗೆಯಲ್ಲಿ ಇದನ್ನೆಲ್ಲ ಕಟ್ಟು ಮಾಡಿ ಇನ್ನು
ನೀವು ಬೇಸಿಗೆಯಲ್ಲಿ ಬರಬೇಕು,
ಹಾ
ಸ್ವಲ್ಪ ರೀಪಾಟ್ ಮಾಡುದು ಮತ್ತೆ ಅದಕ್ಕೆ ಗೊಬ್ಬರ ಕೊಡುದು ಎಲ್ಲ ಮಾಡಿದ್ರೆ
ಸ್ವಲ್ಪ ಗೊಬ್ಬರ ಕೊಡೋದು,
ಹಾ ಹಾ
ಬೇಸಿಗೆಯಲ್ಲಿ ತುಂಬಾ ಅಂದ್ರೆ ಒಂದು ಡಿಸೆಂಬರ್ ಇಂದ ಮೇ ತನಕ ಎಲೆ ಮುಚ್ಚುವಷ್ಟು ಹೂಗಳು ಬರ್ತದೆ.
ಎಲೆ ಮುಚ್ಚುವ ಓಟ ಬರ್ತದೆ.
ಬರ್ತದೆ.
ಹಾ, ಬರ್ತದೆ.
ಅಂದ್ರೆ ಇದಕ್ಕೆ ಗೊಬ್ಬರ ಎಲ್ಲ ಎಂತ ಅಂತ ಹಾಕ್ತೀರಿ?
ಇದಕ್ಕೆ ಗೊಬ್ಬರ ರಾಸಾಯನಿಕ ಗೊಬ್ಬರ ಆದ್ರೆ ಡಿ ಎ ಪಿ ಏನಾದ್ರೂ ಸ್ವಲ್ಪ ಕೊಡೋದು, ಸುಫಲವ ಡಿ ಎ ಪಿಯ.
ಹಾ ಹಾ
ಇಲ್ಲ ಅಂತಂದ್ರೆ ನಾನು ಹರಳಿಂಡಿ ಅಥವಾ ಲಿಕ್ವಿಡ್ ಫರ್ಟಿಲೈಸರ್ ಹೇಳಿದ್ನಲ್ಲ ಆಗ್ಲೇ, ಆ, ಅಕ್ಕಿ ತೊಳೆದ ನೀರು ಅದೆಲ್ಲ, ಹುಳಿ ಮಜ್ಜಿಗೆ ಅದನ್ನೆಲ್ಲ ಇಟ್ಟು ಆ ಗೊಬ್ಬರವನ್ನು ಕೊಡ್ತೇನೆ.
ಹಾ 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 ಹಾಕಿದಲ್ಲ ಅದೇ ಅದೇ. ಸರಿ.
ಆಮೇಲೆ ಸಗಣಿ ಹುಡಿ ಹಾಕ್ತೇನೆ.
ಎಷ್ಟು ದನ ಉಂಟು ಮೇಡಮ್ ಇಲ್ಲಿ?
ನಮ್ಮಲ್ಲಿ ಎರಡು ದನ ಒಂದು ಕರು ಉಂಟು, ಹಾಗಾಗಿ ನನಗೆ ಸಗಣಿ ಹುಡಿ ಸಿಗ್ತದೆ ಗಿಡಗಳಿಗೆ ಹಾಕ್ಲಿಕ್ಕೆ.
ಹಾ ಹಾ ಸಿಗ್ತದೆ ಅಲ್ಲಿ. ಅದೇ ಅದೇ.
ಹೌದು, ಆದಷ್ಟು ಕೆಮಿಕಲ್ ಫರ್ಟಿಲೈಸರ್ ಉಪಯೋಗಿಸುವುದು ಕಡಿಮೆ.
ಹೌದು.
ಕೆಲವೊಂದು ಸಲ ಸ್ವಲ್ಪ ಅದಕ್ಕೆ ಪುಷ್ ಮಾಡ್ಲಿಕ್ಕೆ ಬೇಕಾಗ್ತದೆ.
ಅನಿವಾರ್ಯ ಆಗುವಾಗ ಅದೇ ಬೇಕಾಗ್ತದೆ.
ಹೌದು, ಇಲ್ಲ ಅಂತ ಹೇಳಿದ್ರೆ ಅದು ಹೂ ಕೊಡುವುದಿಲ್ಲ.
ಅದೇ ಗ್ರೋತ್ ಎಲ್ಲ ಅಷ್ಟು ಸ್ಪೀಡ್ ಆಗುದಿಲ್ಲ.
ಹಾಗಾಗಿ ಹೌದು ಹೌದು. ಮತ್ತೆ ಅದೊಂದು ಗಿಡ ನೋಡಿ ಹ್ಯಾಂಗ್ ಹ್ಯಾಂಗ್ ಮಾಡುವಂತದ್ದು.
ಹಾ
ಅದರಲ್ಲಿ ಸಣ್ಣ ಸಣ್ಣದಾಗಿ ಹೂ ಬಂದಿದೆ, ಆಚೆ ಕಡೆ ಉಂಟು, ಸ್ವಲ್ಪ ತಿರುಗಿಸಿದ್ರೆ ಕಾಣ್ತದೆ. ಹ್ಮ್ ಹಾ, ಅಲ್ಲ ಅದು ಹೂ, ಅದು ಆಕ್ಚುಲಿ ಅದ್ರ ಹೂ ಅದು ಅದು ತುಂಬಾ ಚಂದ ನೋಡ್ಲಿಕ್ಕೆ.
ಹಾ ಅಲ್ಲಿ ಬೀ- ಬೀಜ ಬಂದಿದೆ ಇದರಲ್ಲಿ. ಹೂವಾ? ಹಾ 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 ಹಾ
ಆ ತರ ಬರುವಾಗ ಅದು ತುಂಬಾ ಚಂದ ಕಾಣ್ತದೆ. ಅದಂದ್ರೆ ತುಂಬಾ ದಿನ ಆಯ್ತಾ ಹೂವುಗಳು ಬಂದು, ಇನ್ನು ಹೋಗ್ಲಿಲ್ಲ ಅಂದ್ರೆ ಎಲ್ಲ ಸುತ್ತಲೂ ಅದೇ ತರ ಬರ್ತದೆ ಅದು.
ಹಾ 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 ಅಂದ್ರೆ ಅದರ ಹೌದು, ಅದರಲ್ಲಿ
ಅದೊಂದು ಕಳ್ಳಿ ಟೈಪಿನ ಗಿಡ, ಆದ್ರೆ ಹ್ಯಾಂಗ್ ಮಾಡುವಂತದ್ದು ತುಂಬಾ ಚಂದ ಬರ್ತದೆ. ಎಲೆಯ ತುದಿಯೆಲ್ಲ ಸಾಧಾರಣ ಒಂದು ಅರ್ಧದಿಂದ ಫುಲ್ಲು ಬರ್ತದೆ ನೋಡಿ, ಆ ತರ ಮಣಿ ಮಣಿ ಪೋಣಿಸಿದ ಹಾಗೆ ಕಾಣ್ತದೆ ಅದು.
ಹೌದು ಹೌದು ಹೌದು. ಅದಕ್ಕೆ ಹೆಸರು ಹೇಗೆ?
ಅದು ಹೆಸರು ಗೊತ್ತಿಲ್ಲ ನನಗೆ, ಅಂದ್ರೆ ಒಂದು ಕಳ್ಳಿ ಜಾತಿಯೇ ಅದು.
ಅದೇ ಅದೇ. ಅಂದ್ರೆ ಎಲೆಯಲ್ಲಿ ಕೂಡ ನಮಗೆ ಕಲರ್ ಬೇರೆ ಬೇರೆ ಕಾಣ್ತದೆ.
ಹೌದು, ಎಲೆಯಲ್ಲಿ ಕಲರ್ ಬೇರೆ ಬೇರೆ ಬಂದು, ಹೌದು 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 ಹಾಗೆ.
ಇಲ್ಲಿ ಬೇರೆ ಕಲರ್, ಇಲ್ಲಿ ಬೇರೆ ಕಲರ್. ಹಾಗೆ.
ಇನ್ನೊಂದು ಅಲ್ಲಿ ಒಂದು ಇಲ್ಲಿ ಒಂದು ಗಿಡ ಉಂಟು ನೋಡಿ, ಬಟರ್ಫ್ಲೈ ಪ್ಲಾಂಟ್ ಅಂತ ಹೇಳ್ತಾರೆ ಇದಕ್ಕೆ. ಅದರ ಎಲೆ ಬಟರ್ಫ್ಲೈ ತರ ಉಂಟು.
ಹಾ,
ಅದು ಸೊಪ್ಪು ತಿನ್ಲಿಕ್ಕೆ ಆಗ್ತದೆ, ಅದು ಹುಳಿ ಅದರ ರುಚಿ.
ಇದುವಾ? ಹಾ ಹಾ.
ಹೌದು, ಅದು ಸಣ್ಣ ಸಣ್ಣ ಗಡ್ಡೆಯಿಂದ ಬರುದು. ಹ ಚಾಂಗೇರಿ ಅಂತ ಹೇಳ್ತಾರೆ
ಚಾಂಗೇರಿ.
ಚಾಂಗಿರಿ.
ಅದಕ್ಕೆ ಸಂಸ್ಕೃತದಲ್ಲಿ.
ಹಾ ಹಾ ಹಾ.
ಅದು ಸಣ್ಣ ಗಿಡಗಳಿರ್ತದೆ, ಇಲ್ಲೆಲ್ಲ ಇರ್ತದೆ, ನಮ್ಮಲ್ಲೆಲ್ಲ ಗಿಡಗಳು ಬೆಳೀತವೆ ಹುಟ್ಟಿ.
ಹೌ- ಹೌದು ಹೌದು. ಹಾ ಹಾ.
ಅದ್ರಲ್ಲಿ ಇದು ಹೈಬ್ರಿಡ್ ವೆರೈಟಿ, ಹೂ ಬರ್ತದೆ ಅದ್ರಲ್ಲಿ ಒಂದು ಸಣ್ಣ ಸಣ್ಣ ನೇರಳೆ.
ಹೌದು, ಸಣ್ಣ ಹೂ ಇಲ್ಲಿ ಉಂಟು.
ಹಾ, ಅಲ್ಲಿ ಉಂಟು ಉಂಟು ಅದೇ ತರ ತುಂಬಾ ಬರ್ತದೆ ಬೇಸಿಗೆಯಲ್ಲಿ, ಬಂಚು ಬಂಚು ಬರ್ತದೆ ಅದು ಹೂಗಳು.
ಅದೇ. ಹಾ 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 ಹಾ.
ಮತ್ತೆ ಎಲೆ ಕೂಡ ಬೇಸಿಗೆಯಲ್ಲಿ ಆ ಚಟ್ಟಿ ಫುಲ್ ಆಗಿ ಅದು ನೋಡ್ಲಿಕ್ಕೆ ಕಲರ್ಫುಲ್ ಆಗಿ ಕಾಣ್ತದೆ.
ಹಾ, ತುಂಬಾ ಇರ್ತದೆ.
ಹೌದು,
ಅದೇ ಅದೇ ಎಲ್ಲ ನೋಡಿದಾಗ ಆಗ್ತದೆ, ನೆಲದಲ್ಲಿ ಎಲ್ಲ ಹಾಕ್ತದಲ್ಲ ಅದು.
ನೆಲದಲ್ಲಿ ಇರ್ತದೆ, ಅದಕ್ಕೆ ಪುಳ್ಳಂಪುರ್ಚಿ ಅಂತ ಹೇಳ್ತಾರೆ.
ಫುಲ್ ಹಾ ಹಾ ಹಾ.
ಸಣ್ಣ ವೆರೈಟಿ ಅದು, ಸಣ್ಣ ಗಿಡ, ಹುಳಿ ಅದರ ರುಚಿ.
ಸಣ್ಣ ಹುಳಿ.
ಹೌದು, ಅದನ್ನು ತರಕಾರಿಯಾಗಿ ಉಪಯೋಗಿಸ್ತಾರೆ, ಚಟ್ನಿ ಎಲ್ಲ ಮಾಡ್ತಾರೆ, ತಂಬುಳಿ ಚಟ್ನಿ ಎಲ್ಲ ಹಾಗೆ.
ಅದೇ. ಹಾ ಹಾ.
ಮತ್ತೆ ಇದು ಇಫೋರ್ಬಿಯಾ ಮಿಲ್ಲಿ ಅಂತ ಹೇಳಿ ನೋಡಿ, ಈ ವರ್ಷದ ಮಳೆಗೆ ಸ್ವಲ್ಪ ಕೊಳ್ತು ಹೋಯ್ತು. ಕೆಲವು ವೆರೈಟಿ ಬಹುಶಃ ಇರ್ಲಿಕ್ಕಿಲ್ಲ ನೆಕ್ಸ್ಟಿಗೆ.
ಅದು ಸ ಕಳ್ಳಿ ಟೈಪ್ ಅಲ್ಲ ಮೇಡಮ್ ಅದು?
ಕಳ್ಳಿ ಕಳ್ಳಿಯೇ ಇದು, ಕಳ್ಳಿ ಹಾಲು ಬರ್ತದೆ.
ಕಳ್ಳಿ.
ಇದಕ್ಕೂ ಕೂಡ ನೀರು ಜಾಸ್ತಿ ಬೇಡ, ತುಂಬಾ ಕಡಿಮೆ ನೀರು.
ಹಾ ಹಾ ಹಾ
ಅದು ಬೇಸಿಗೆಯಲ್ಲಿ ಈಗ ಅಂದ್ರೆ ಮಳೆಗಾಲ ಹೋದ ತಕ್ಷಣ ಇದು ಹೂ ಬಿಡ್ಲಿಕ್ಕೆ ಶುರು ಆಗ್ತದೆ.
ಹಾ ಹಾ ಹಾ.
ತುಂಬಾ ಹೂ ಬರ್ತದೆ, ಅಂದ್ರೆ ಬಂಚು ಬಂಚು ಹೂ ಬರ್ತದೆ.
ಅಂದ್ರೆ ಕ- ಹೂವಲ್ಲೂ ಕೂಡ ಬೇರೆ ಬೇರೆ ವೆರೈಟಿ ಉಂಟಲ್ಲ?
ಹೌದು, ಅದ್ರಲ್ಲಿ ಕಲ್ ತುಂಬಾ ಕಲರ್ಸ್ ಉಂಟು.
ಹಾ ಹಾ
ಅಂದ್ರೆ ಹೂವು ಸಣ್ಣ ಜಾತಿಯದ್ದುಂಟು, ಇದು ಮೀಡಿಯಂ, ಇನ್ನು ದೊಡ್ಡದುಂಟು.
ಹಾ.
ಇದು ಇದು ಸಣ್ಣದು. ಇದು ನೋಡಿ, ಇದು ಸ್ವಲ್ಪ ದೊಡ್ಡ ಹೂವಿನ, ಈ ತರ ದೊಡ್ಡ ದೊಡ್ಡ ಹೂಗಳು ಬರ್ತದೆ.
ಹಾ, ಹೂ ದೊಡ್ಡದು ಬರ್ತದೆ ಅಂದ್ರೆ ಸೈಜಲ್ಲಿ ಕೂಡ.
ಹೌದು ಹೌದು, ಹಾ ಹೌದು ಹೌದು. ಅದು ನೋಡ್ಲಿಕ್ಕೆ ತುಂಬಾ ಚಂದ ಕಾಣ್ತದೆ, ಅಂದ್ರೆ ಬಂಚು ಬಂಚು ಬರುವ ಕಾರಣ.
ಬಂಚು
ಹಾ, ಇದು ಕಟ್ಟಿಂಗ್ಸ್ ಇಂದ ಗಿಡ ಮಾಡುವಂತದ್ದು.
ಕಟ್ಟಿಗೆ ಸಹ ಆ ಗಿಡವನ್ನು ಕಟ್ ಮಾಡಿ ಅದನ್ನು.
ಹೌದು, ಗೆಲ್ಲ ನೀ ನೋಡಿ ಇಲ್ಲಿ ಈ ತರ ಗೆಲ್ಲು ಬರ್ತದಲ್ಲ, ಇದನ್ನು ಹೀಗೆ ಕಟ್ ಮಾಡಿ ಮುಳ್ಳು ಮುಳ್ಳು ತುಂಬಾ.
ಹಾ ಹಾ. ಹೌದು, ಮುಳ್ಳು ತುಂಬ ಅಲ್ಲ.
ಹ್ಮ್ ಇದನ್ನು ಕಟ್ಟು ಮಾಡಿದ ತಕ್ಷಣ ನೆಡಬಾರ್ದು ಮಾತ್ರ, ಸ್ವಲ್ಪ ಹೊತ್ತು ಅದರ ಈ ಹಾಲು ಬರ್ತದೆ, ಹಾಲು ಬರುವುದು ಹೋಗ್ಲಿಕ್ಕೆ ಬಿಡ್ಬೇಕು.
ಹಾ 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 ಹಾ. ಹೌದು, ಅದು ನಿಲ್ಬೇಕು. ಹಾ ಹಾ.
ನಾವು ಹೀಗೆ ಸೈಡ್ಗೆ ಎಲ್ಲಿಯಾದ್ರೂ ಇಟ್ರೆ ಆಮೇಲೆ ಅದನ್ನು ಚಟ್ಟಿಗೆ ಹಾಕಿದ್ರೆ ಬೇಗ ಗಿಡ ಬರ್ತದೆ ಅದು.
ಹೌದು.
ಮತ್ತೆ ಈಗ ಕಟ್ಟು ಮಾಡಬಾರ್ದು, ಇದಕ್ಕೆ ಕಟ್ಟು ಮಾಡಿದ ತಕ್ಷಣ ಫಂಗಸ್ ಅಟ್ಯಾಕ್ ಆಗ್ತದೆ.
ಹಾ, ಫಂಗಸ್.
ಹೌದು, ಬೇಸಿಗೆ ಕಾಲದಲ್ಲಿ ಕಟ್ಟು ಮಾಡಿ ಗಿಡವನ್ನು ಹಾಕ್ಬೇಕು.
ಬೇಸಿಗೆಕಾಲದಲ್ಲಿ
ಮಳೆ ಬಂದ್ರೆ ಅದು ಕೊಳ್ತು ಹೋಗ್ತದೆ ನೋಡಿ, ಇಲ್ಲಿ ಒಂದು ಗಿಡ ಕೊಳ್ತು ಹೋಗಿದೆ.
ಕೊಳ್ತೋಗ್ತದೆ. ಹೌದು, ಇದು ಸ್ವಲ್ಪ.
ಇದು ಬೀಜದಿಂದಲೂ ಕೂಡ ಆಗ್ತದೆ, ಅಂದ್ರೆ ಸಣ್ಣ ಸಣ್ಣ ಬೇರೆ ಈ ತರದ್ದೆಲ್ಲ ಬೀಜದಿಂದ ಬರ್ತದೆ ನೋಡಿ, ಇಲ್ಲೆಲ್ಲ ಇದೆಲ್ಲ ಬೀಜದ ಗಿಡಗಳು.
ಹಾ ಹಾ. ಹೌದು, ಬೀಜ.
ಹೌದು ಹೌದು, ಅದರಲ್ಲಿ ಬೀಜ ಆಗ್ತದೆ.
ಆ ಹೂವಿನ ಬೀಜದಿಂದ ಬಿದ್ದು ಆಗ್ತದೆ. ಹಾ ಹಾ ಹಾ.
ಹ್ಮ್ ದೊಡ್ಡ ದೊಡ್ಡದು ಆಗುದು, ಬೀಜ ಆಗುದು ಕಡಿಮೆ ಇಂಥದ್ರಲ್ಲಿ.
ಹೌದು ಹೌದು.
ನೋಡಿ ಇಲ್ಲಿ ಮಧ್ಯದಲ್ಲಿ ಹೀಗೆ ಕಾಯಿ ತರ ಇರ್ತದೆ ಈ ತರ.
ಹಾ ಹಾ. ಹೌದು. ಹಾ ಹಾ.
ಇದು ಒಣಗಿ ಬೀಜ ಅದ್ರೊಳಗೆ ಇರ್ತದೆ, ಸಣ್ಣ.
ಅದರೊಳಗೆ.
ಹಾ ಹೌದು, ಸಣ್ಣ ಸಣ್ಣ ಬೀಜಗಳು.
ಇದು ಅಗ್ಲೋನಿಮ ನೋಡಿ, ಎಲೆ ನೋಡಿ ಇಲ್ಲಿ ಇದೊಂದು ಇದೊಂದು ಕಲರ್, ಇದೊಬ್ರು ಕೊಟ್ಟದ್ದು ನನಗೆ, ಮೂರು ಕಲರ್.
ಅದು ಹ್ಮ್ ಹ್ಮ್. ಹಾ, ಇದು
ಹೌದು ಹೌದು.
ಇದು ಕೂಡ ಡಿಸೈನ್ ಅಲ್ವಾ ನೋಡ್ಲಿಕ್ಕೆ ತುಂಬಾ ಚಂದ.
ಹಾ, ತುಂಬಾ ಚಂದ, ತುಂಬಾ ಚಂದ.
ಮೇಡಮ್, ಇದು ಎಂತ?
ಹಾ, ಇದು ಕೊಕೆಡ್ಯಾಮ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ.
ಹೌದು, ಇದೊಂದು ಜಪಾನಿನ ಒಂದು ಅವರ ಕಲೆ ನೋಡಿ. ಇದು ಈ ತರ, ಇದು ನೋಡಿ ಇಲ್ಲಿ ಅಡಿ ನೋಡ್ ನೋಡಿದ್ರೆ ಗೊತ್ತಾಗ್ತದೆ.
ಇದು ಎಂತ ಕೆಳಗೆ ಮಣ್ಣ ಇದು? ಹಾ ಹಾ ಹಾ
ಮಣ್ಣು, ಮಣ್ಣು ಅಂದ್ರೆ ಮಣ್ಣನ್ನ ಇಲ್ಲಿ ಹಾಗೆ ಸಿಂಗ್ ಇದು ಇದು ಮಣ್ಣು ಮತ್ತು ಗೊಬ್ಬರವನ್ನ ಮಿಕ್ಸ್ ಮಾಡಿ ಅದನ್ನು ಉಂಡೆ ಕಟ್ಟುದು.
ಹಾ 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 ಉಂಡೆ ಅದು.
ಆ ಉಂಡೆಯ ಮಧ್ಯಭಾಗಕ್ಕೆ ನಾವು ಗಿಡ ಯಾವುದು ನೆಡಬೇಕು ಅದನ್ನು ಇಟ್ಟು ಅದಕ್ಕೆ ಅದನ್ನು ಮತ್ತೆ ಟೈಟ್ ಮಾಡುವಂಥದ್ದು.
ಹಾ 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 ಹಾ
ಟೈಟ್ ಮಾಡಿ ಆಮೇಲೆ ಇದಕ್ಕೆ ಇದು ಈ ತರ ಪಾಚಿ ಉಂಟಲ್ಲ, ಪಾಚಿ ಸ್ವಲ್ಪ ಅಗಲಕ್ಕೆ ಸಿಕ್ಕಿದ್ರೆ ನಮಗೆ ಒಳ್ಳೇದಾಗ್ತದೆ.
ಹಾ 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 ಹಾ.
ಇದೆಲ್ಲ ಸಣ್ಣ ಸಣ್ಣದು ಉಂಟು, ಆ ಹೀಗೆ ಅಂಟಿಸ್ತಾ ಬರುವಂತದ್ದು. ಮತ್ತೆ ಅದಕ್ಕೊಂದು ನೂಲು ರ್ಯಾಪ್ ಮಾಡಿದ್ರೆ ಅದು ಬಿಟ್ಟು ಹೋಗುದಿಲ್ಲ. ಮತ್ತೆ ಇದಕ್ಕೆ ಹಿಡ್ಕೊಂಡ ಮೇಲೆ ಅದು ಅದರಷ್ಟಕ್ಕೆ ಅದರಲ್ಲೇ ಬೆಳೀತದೆ ಪಾಚಿಗಳು.
ಅಂದ್ರೆ ಇದರಲ್ಲಿ ಹೌದು,
ನೋಡಿ, ಅದೆಲ್ಲ ಪಾಚಿ ಹಾಕಿದ್ದು, ಇದು ಪಾಚಿ ಹಾಕ್ಲಿಕ್ಕೆ ಬಾಕಿ ಇರುವಂತದ್ದು.
ನಾನು ಆಗ ಬಂದ ತಕ್ಷಣ ಅನ್ಕೊಂಡದ್ದು ಇದು ತೆಂಗಿನ ಗಿಡ ಆಗಿರ್ಬೋದು ಅಂತ.
<laughs> ಅಲ್ಲ,
ಅದೇ ಎಲೆ ಸ್ವಲ್ಪ ಕಲರ್ ಆಗಿದೆ ಉಂಟಲ್ಲ. ಹಾ ಹಾ. ಅದ್ರಲ್ಲಿ ಎಂತ ಆಗ್ತದೆ ಮೇಡಮ್? ಹೂವು ಆಗ್ತದೆ?
ಹೂವಿಂದ ಇದು ಗ್ರೌಂಡ್ ಆರ್ಕಿಡ್ ಅಂತ ಹೇಳುವ ಗಿಡಗಳು, ಹೂ ಬರ್ತದೆ ಅದರಲ್ಲಿ.
ಹೂವು. ಹ್ಮ್ ಹ್ಮ್. ಹಾ, ಇದರಲ್ಲಿ ಹೂ ಉಂಟು, ಇದು ಎಲ್ಲ.
ಹಾ, ಹೂ ಉಂಟಲ್ಲ ನೋಡಿ, ಅದೇ ತರ ಹೂ ಬರ್ತದೆ.
ಹಾ ಹಾ. ಅದು ಕೂಡ ಹೂವೇ, ಬಿಳಿಯದ್ದು ಕೂಡ.
ಹಾ ಹೌದು, ಅದರಲ್ಲಿ ಕಲರ್ ಕಲರ್ ಉಂಟು, ಒಂದು ಹತ್ತಿಪ್ಪತ್ತು ವೆರೈಟಿ ಉಂಟು ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಅದು ಒಂದೊಂದು ಗಿಡವನ್ನು ಎಲ್ಲ ವೆರೈಟಿಯದ್ದನ್ನು ನಾನು ಈ ತರ ಮಾಡಿದ್ದು. ಈಗ
ಹಾಗಾದ್ರೆ ಇದರಲ್ಲಿ ಎಂತ ಮಣ್ಣು, ಆ ನಂತರ ಸ- ಸ- ಗೊಬ್ಬರ, ಸೆ- ಸೆಗಣಿ.
ಗೊಬ್ಬರ ಹಾ ಒಂದು ಸ್ವಲ್ಪ ಹೊಯ್ಗೆ ಹಾಕಿದ್ದೇನೆ. ಅಂದ್ರೆ ಗೊಬ್ಬರ ಅಂದ್ರೆ ಸಗಣಿ ಹುಡಿಯೇ.
ಹಾ ಹಾ, ಬೇರು ಸ್ವಲ್ಪ ನುಸುಳಾಗ್ಲಿಕ್ಕೆ.
ಹೌದು, ಬೇರೆ ನುಸುಳು ಬರ್ಲಿಕ್ಕೆ ಹಾಗೆ.
ಹಾ ಹಾ ಹಾ
ಇದು ಇದರಲ್ಲಿ ಬೆಳೆದ್ರೆ ಇನ್ನು ಏನಾಗುದಿಲ್ಲ, ಈ ಇದು ಹೋಗುದಿಲ್ಲ.
ಹಾ ಹಾ ಹಾ. ಆ ನೂಲನ್ನು
ಹಾವಸೆ ಅದರಲ್ಲಿ ಬೆ ಅದು ನೂಲು ಕಟ್ಟಾಗಿ ಹೋಗ್ತದೆ ಆಮೇಲೆ, ಅದೇನಾಗುದಿಲ್ಲ.
ಅದಷ್ಟು ಅದರಷ್ಟಕ್ಕೆ. ಇದು ಎಷ್ಟು ವರ್ಷ ಬರ್ತದೆ?
ಇದು ಬರ್ತದೆ, ನಾವು ಅದಕ್ಕೆ ನೀರು ಕೊಡ್ತಾ ಇದ್ರೆ ಸುಮಾರು ವರ್ಷ ಬರ್ತದೆ.
ಹ್ಮ್ ಹ್ಮ್.
ಅಂದ್ರೆ ತುಂಬಾ ಬಿಸಿಲಿಗೆ ಇಡಬಾರ್ದು, ಸ್ವಲ್ಪ ಮಾಡಿನ ಕರೆಯಲ್ಲಿ ಮತ್ತು ಇಟ್ರೆ ಏನಾಗುದಿಲ್ಲ.
ಹೌದು. ಹಾ ಹಾ ಹಾ.
ಅದು ಅದರಲ್ಲಿ ಅಂದ್ರೆ ಇದು ಇರ್ತದಲ್ಲ, ಹಾವಸೆ ಇರ್ತದಲ್ಲ, ಹಾಗಾಗಿ ಅದು ಟೆಂಪರೇಚರ್ ಅನ್ನು ತೇವಾಂಶ ಎಲ್ಲವನ್ನು ಮೇಂಟೈನ್ ಮಾಡ್ತದೆ, ಹಾಗಾಗಿ ಏನಾಗುದಿಲ್ಲ ಅದು.
ಹೌದು. ಹಾ, ಅದೇ ಒಳಗಡೆ ಗೊಬ್ಬರ ಕೂಡ ಇರ್ತದೆ.
ಇರ್ತದೆ ಇರ್ತದೆ. ಮತ್ತೆ ನಮಗೆ ಅದು ಗೊಬ್ಬರ ಸಾಲಿಕ್ಕೆ ಸಾಲುದಿಲ್ಲ ಅಥವಾ ಗಿಡವನ್ನು ಇನ್ನು ಬೇರೆ ಮಾಡ್ಬೇಕಂತ ಅಂದ್ರೆ ತೆಗೆದು ಇನ್ನೊಂದು ಆ ತರ ಮಾಡ್ಬೋದು ವಾಪಸ್.
ಆ ತರ ಉಂಡೆ ಮಾಡಿ ಅದರೊಳಗೆ ಇಡ್ಬೋದು ಅದನ್ನು.
ಹೌದು ಹೌದು ಹೌದು.
ಅಂದ್ರೆ ನಮಗೆ ಇದು ಒಂದು
ಅಂದ್ರೆ ಗಿಡಗಳನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ಆಗ್ತದೆ, ಇದಕ್ಕೆ ಚಟ್ಟಿಯ ಅಗತ್ಯ ಇರುವುದಿಲ್ಲ ನೋಡಿ, ಇದನ್ನು ಹಾಗೆ ಇಡ್ ಇಡ್ಲಿಕ್ಕೆ ಆಗ್ತದೆ.
ಹಾ ಇಲ್ಲ. ಹೌದು.
ಮಾತ್ರ ದಿನ ನೀರು ಕೊಡ್ಬೇಕು ಮಾತ್ರ ಇದಕ್ಕೆ.
ಹಾ, ಅದೇ
ಈಗ ಬೇಡ, ಮಳೆಗಾಲದಲ್ಲಿ ಅಲ್ಲ, ಆದ್ರೆ ಇನ್ನು ಬೇಸಿಗೆಯಲ್ಲಿ ಮಾತ್ರ. ಅಂದ್ರೆ ಇದು ಹಸಿರಾಗಿರ್ಬೇಕಲ್ವಾ, ಈ ಪಾಚಿ ಸತ್ತು ಹೋಗದಾಗೆ ದಿನ ನೀರು ಕೊಡ್ಬೇಕಾಗ್ತದೆ.
ಸ್ವಲ್ಪ ನೀರು. ಹೌದು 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 ಹೌದು. ಪಾಚಿ ಜಾಸ್ತಿ ಆಗುದಿಲ್ವ ಸಂಖ್ಯೆ ಅದರದ್ದು?
ಆಗ್ತದೆ, ಆದ್ರೆ ನಮಗೆ ಬೇಕಾದ್ರೆ ಬೇರೆ ತೆಗೆದು ಇನ್ನು ಬೇರೆದಕ್ಕೆ ಹಾಕ್ಬೋದು.
ಆಗ್ತದಲ್ಲ. ಅದೇ ಅದೇ. ಹಾ ಹಾ ಹಾ
ಈ ಇದ್ರಲ್ಲಿ ಬೀಜದಿಂದ ಬರ್ತದೆ ಗಿಡಗಳು, ಆದ್ರೆ ಅದು ತುಂಬಾ ಸ್ಲೋ ಗ್ರೋತ್, ಅದು ಬೆಳೆಯುವುದಿಲ್ಲ ಬೇಗ.
ಹಾ ಹಾ ಹಾ
ಹಾಗಾಗಿ ಇದನ್ನು ಸಕ್ಕರ್ಸಿಂದಲೇ ಗಿಡ ಮಾಡೋದು ಒಳ್ಳೆಯದು. ಅದರ ಪಿಳ್ಳೆಯಿಂದ ಪಿಳ್ಳೆಯಿಂದ ಹೌದು, ಪಿಳ್ಳೆ ಬರ್ತದೆ, ಪಿಳ್ಳೆ ಬರ್ತದೆ.
ಪಿಳ್ಳೆಯಿಂದ ಅದು ಅದರಲ್ಲಿ ಪಿಳ್ಳೆ ಬರ್ತದೆ ಬೇರೆ ಬೇರೆ. ಹಾ ಹಾ.
ಅಂದ್ರೆ ಇದರಿಂದ ತೆಗೆಯುವುದು ಸ್ವಲ್ಪ ಕಷ್ಟ, ಯಾಕೆಂತ ಹೇಳಿದ್ರೆ ಇದನ್ನು ಒಡಿಬೇಕಲ್ವಾ ನಮಗೆ.
ಕಷ್ಟ ಅದು. ಹೌದು ಹೌದು.
ನಾವು ಚಟ್ಟಿಯಲ್ಲಿ ಹಾಕೊಂಡೆ, ಇದು ನನಗೆ ಬೇಕಾಗಿ ನಾನು ಹಾ ಮಾಡಿಕೊಂಡದ್ದು. ಯಾಕೆಂತ ಹೇಳಿದ್ರೆ ಎಲ್ಲಾ ವೆರೈಟಿಯದ್ದು ಒಂದೊಂದು ಗಿಡಗಳನ್ನು ಈ ತರ ಹ್ಮ್ ಉಳಿಸಿಕೊಳ್ಳಿಕ್ಕಾಗಿ ಮಾಡಿಕೊಂಡದ್ದು.
ಹಾ ಹಾ. ಹೌದು. ಇಲ್ಲಿ ಪಿಳ್ಳೆ ಬಂದಿದೆ ಒಂದು ಎರಡು, ಅದೇ ರೀತಿ ಅಲ್ಲ.
ಬಳ್ಳಿ ಬಂದಿದೆ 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 ನೋಡಿ, ಇಲ್ಲಿ ಒಂದು ಬರ್ತಾ ಉಂಟು ನೋಡಿ.
ಹೌದು, ಬರ್ತಾ ಉಂಟು.
ಇದು ಪಿಳ್ಳೆ ಅಲ್ಲ, ಹೂವು ಬರ್ತಾ ಉಂಟು ಇಲ್ಲಿ ಸೈಡಿಗೆ.
ಹೂವು ಬರ್ತಾ ಉಂಟು. ಹಾ ಹಾ ಹಾ, ಹೂವಲ್ಲ ಅದು.
ಹಾ ಹೌದು, ಮೊಗ್ಗು ಬರ್ತಾ ಉಂಟು.
ಹೌದು, ಹೂವಿಗೊಂದು ಬೇರೆನೆ ಕೋಡಿನಾಗಿ ಬರ್ತದಲ್ಲ.
ಹೌದು ಹೌದು, ಅದು ದಂಟು ಬಂದು ಆ ದಂಟಿನ ತುದಿಯಲ್ಲಿ ಆಗುವಂತದ್ದು
ಅದನ್ನು ಚಟ್ಟಿಯಲ್ಲಿ ಕೂಡ ಹಾಕಿ ನಾವು ನಡ್ಬೋದು.
ಆಗ್ತದೆ ನೋಡಿ. ಅಲ್ಲಿ ಆಚೆ ಕಡೆ ಚಟ್ಟಿಯಲ್ಲಿಯೇ ಉಂಟು.
ಹಾ ಹಾ, ಅದೆಲ್ಲ ಚಟ್ಟಿಯಲ್ಲಿ.
ಹೌದು
ಅದು ಹಳದಿ ಹೂವಲ್ಲ,
ಹೌದು, ಅದರಲ್ಲಿ ಕಲರ್ ಕಲರ್ ಉಂಟು ತುಂಬಾ, ಒಂದು ಹತ್ತು ಹದಿನೈದು ಇಪ್ಪತ್ತು ಕಲರ್ ಏನೋ ಉಂಟು ನನ್ನ ಹತ್ರ.
ಕಲರ್. ಇಪ್ಪತ್ತು ಕಲರ್ ಬರ್ತದೆ ಇದರಲ್ಲಿ.
ಹೌದು ಹೌದು ಉಂಟು ನೋಡಿ, ಅಲ್ಲೇ ಎರಡು ಮೂರು ಕಲರ್ ಅಲ್ಲಿಯೇ ಉಂಟು, ಆಚೆ ಕಡೆ ಎರಡು ಎರಡು ಮೂರು ಕಲರ್ ಉಂಟು.
ಹೌದು.
ಮತ್ತೆ ಇಲ್ಲಿ ಸ್ವಲ್ಪ ಹಾಕಿದ್ದೇನೆ ನೋಡಿ, ಅದು ಈ ಸಿಮೆಂಟಿನ ಇಟ್ಟಿಗೆಗಳನ್ನು ಉಪಯೋಗಿಸಿ ಬಾಕ್ಸ್ ತರ ಮಾಡಿ ಅಲ್ಲಿ ಸ್ವಲ್ಪ ಮಾಡಿದ್ದೇನೆ ಅದನ್ನು ಅದರ ಒಳಗೆ.
ಹಾ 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 ಹಾ. ಅಲ್ಲಿ ಹೂ ಅಲ್ಲಿ ಉಂಟು.
ಹೌದು ಹೌದು, ಚೌಕ ಚೌಕ ಮಾಡಿ ಅದರಲ್ಲಿ.
ಹೌದು. ಮತ್ತೆ ಇದು ಎಂತ ಗಿಡ?
ಇದು ಇದು ಹೋಯ ಅಂತ ಹೇಳ್ತಾರೆ, ಹೋಯ. ಆಚೆದ್ದು ಜರ್ಬೆರ, ಇದು ಹೋಯ, ಹೋಯ ಪ್ಲಾಂಟ್ ಅಂತ ಹೇಳಿ.
ಹಾ ಹಾ, ಹೋಯ ಪ್ಲಾಂಟ್ ಅಂದ್ರೆ ಇದು ಇಲ್ಲಿ ಇದೆಲ್ಲ ಬೇರೆ ಇಲ್ಲಿ ಬಂದಿದೆ.
ಹಾ, ಅದು ಬೇರೆ ಬಂದಿದೆ ಹೌದು. ಇದರಲ್ಲಿ ಒಂದು ಗೊಂಚಲ್ ಗೊಂಚಲ್ ಹೂ ಬರ್ತದೆ, ಆ, ಹೋಯ ಅಂತ ಹೇಳ್ತಾರೆ ಅದಕ್ಕೆ.
ಹಾ, ಹೋಯ ಅಂತ ಅಂದ್ರೆ ಈ ತರ ಟೀ ಕೊಡ್ಬೇಕು ಅದಕ್ಕೆ.
ಹ್ಮ್ ಹೌದು. ಅಲ್ಲ, ಅದು ನಾನು ಇದು ನಾನೇ ಸ್ಟ್ಯಾಂಡ್ ಮಾಡಿದ್ದು.
ಹ್ಮ್. ಹೌದು ಹೌದು. ಹಾ,
ಅಂದ್ರೆ ನಾನು ಇದು ಶಂಖಪುಷ್ಪದ ಗಿಡಗಳಿಗೆ ಅಂತ ಮಾಡಿಸಿದ್ದನ್ನು ಒಂದು ಇದನ್ನು ಸ್ಟ್ಯಾಂಡ್ ಅನ್ನು ಇದಕ್ಕೆ ಹಾಕಿದ್ದಷ್ಟೇ ಆಧಾರಕ್ಕೆ.
ಅದೇ
ಅದರಲ್ಲಿ ಹೂ ಹೂವೇ ಬರುದು, ಬಂಚು ಬಂದು ಹೂ ಬರುದು, ಮೊಗ್ಗುಗಳು ಬರ್ತದೆ.
ಹೂವೇ. ಹಾ ಹಾ.
ಸ್ವಲ್ಪ ಬೆಳಿಬೇಕಷ್ಟೇ. ಈಗ ಕಳೆದ ವರ್ಷ ಹಾಕಿದ್ದೇನೆ ಅಷ್ಟೇ ನಾನು ಗಿಡ.
ಇದೊಂದು ಬಳ್ಳಿ ತರ ಉಂಟು, ಅದೆಂತ ಮೇಡಮ್?
ಅದು ಗೆಣಸು, ಗೆಣಸು ಹೌದು,
ಗೆಣಸು ಅಲ್ಲ? ಅಂದ್ರೆ ಯಾವುದು ಆ ಸ್ವೀಟ್ ಗೆಣಸು ಅಂತ ಹೇಳ್ತೇವೆ ಅದು ಸಿಹಿ ಗೆಣಸು.
ಸಿಹಿ ಗೆಣಸೆ. ಅಂದ್ರೆ ಇದು ಕಲರು ಬಿಳಿ.
ಹಾ,
ಇದರ ಇದರ ಗೆಣಸಿನಲ್ಲಿ ಹಪ್ಪಳ ಮಾಡ್ಲಿಕ್ಕೆ ಆಗ್ತದೆ.
ಯಾವುದು ಇದರಲ್ಲಿ ಈ ಈ ಗಿಡ.
ಹಪ್ಪಳ ಮಾಡ್ಲಿಕ್ಕೆ ಇದಕ್ಕೆ ಅಂಟು ಬೇಡ, ಅದರಲ್ಲೇ ಅಂಟು ಉಂಟು.
ಹಾ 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 ಹಾ. ಉಂಟು ಉಂಟು.
ಇಲ್ಲದಿದ್ರೆ ಸಾಮಾನ್ಯವಾಗಿ ನಾವು ಗೆಣಸಿನ ಹಪ್ಪಳ ಮಾಡೋದಾದ್ರೆ ಏನಾದ್ರೂ ಸ್ವಲ್ಪ ಅಂಟು ಹಾಕ್ಬೇಕಾಗ್ತದೆ, ಅಕ್ಕಿ ಹುಡಿ ಆ ತರ ಏನಾದ್ರೂ ಹಾಕ್ಬೇಕಾಗ್ತದೆ.
ಹೌದು.
ಇದಕ್ಕೆ ಬೇಡ.
ಮತ್ತೆ ಇದು ಈಚೆ ಅದು ಈ ಗಿಡ ಮರಗೆಣಸು.
ಅದು ಮರಗೆಣಸು, ಅಂದ್ರೆ ಉದ್ದ ಹೋಗುವಂತ ಮರಗೆಣಸು ಆರು ತಿಂಗಳಲ್ಲಿ ಕಟಾವಿಗೆ ಬರ್ತದೆ.
ಹಾ ಹಾ, ಅದನ್ನು ಆ ತರ ಹಾಕಿದ್ರು ಸಾಕಾಗ್ತದೆ ಗೋಣಿಯಲ್ಲಿ.
ಗೋಣಿಯಲ್ಲಿ ಸಾಕಾಗ್ತಂದ್ರೆ ಇಲ್ಲಿ ನಮಗೆ ಹೆಗ್ಗಳ ಹಂದಿ ಅಂತದೆಲ್ಲ ಉಪದ್ರ ಜಾಸ್ತಿ, ಅದಕ್ಕೆ ಬೇಕಾಗಿ ಸ್ವಲ್ಪ ಹಾಕಿದ್ದು.
ಹಾ ಹಾ ಹಾ. ಹೌದು ಹೌದು. ಇದು
ಅದು ಮರಗೆಣಸು, ಇದು ಸಿಹಿ ಗೆಣಸು
ಅದಾದ್ರೆ ನಾವು ಗಂಟೆ ಗಂಟೆ ಕಟ್ಟು ಮಾಡಿ ನೆಡ್ಲಿಕ್ಕೆ ಆಗ್ತದೆ.
ಆಗ್ತದೆ.
ಇದನ್ನಾದ್ರೆ
ಇದನ್ನು ಆಗ್ತದೆ. ಇದು ಒಂದು ಮೂರು ಗಂಟೆ ಇದ್ರೆ ಧಾರಾಳವಾಗಿ ನೆಡ್ ಬೇರೆ ಗಿಡ ಮಾಡಿಕೊಳ್ಬೋದು.
ಹೌದು, ಬಳ್ಳಿ ತರ ಹೋಗ್ತದಲ್ಲ.
ನೋಡಿ, ಗ್ರೌಂಡ್ ಆರ್ಕಿಡ್ ಅಲ್ಲಿ ಉಂಟು ಬೇರೆ ಕಲರ್ ಆಚೆ ಬದಿಯಲ್ಲಿ.
ಹೌದು ಹೌದು. ಇದು ಬಳ್ಳಿ ತರ ಹೋಗ್ತದಲ್ಲ.
ಹೌದು, ಬಳ್ಳಿ ತರ ಹೋಗ್ತದೆ.
ನಾವು ಕಲ್ಕತ್ತಾದಿಂದ ತಂದ ಅರಿಶಿನ.
ಅರಶಿನ.
ಹಾ ಹೌದು, ಗೋಣಿಯಲ್ಲಿ ಇರುವಂತದ್ದು.
ಹಾ ಹಾ, ಗೋಣಿಯಲ್ಲಿ ಇರುವಂತದ್ದು.
ಒಮ್ಮೆ ಕಲ್ಕತ್ತಾಕ್ಕೆ ಹೋಗಿದ್ದೆವು, ಒಂದು ಇವರ ಜೊತೆ ಇವರಿಗೆ ಪ್ರೋಗ್ರಾಮ್ಗೆ ಹೋಗ್ಲಿಕ್ಕಿತ್ತು.
ಅದೇ ಅದೇ
ಆವಾಗ ಅಲ್ಲಿ ಮಾರ್ಕೆಟ್ ಅಲ್ಲಿ ಮಾರ್ತಾ ಇದ್ರು. ಅಲ್ಲಿಂದ ಎರಡು ಕಟ್ಟಿಂಗ್ಸ್ ತಕೊಂಡು ಬ ಅದಂದ್ರೆ ಅದರ ಅರಿಶಿನದ ತುಂಡನ್ನು ತಂದು ಅದನ್ನು ಇಲ್ಲಿ ನಾವು ನೆಟ್ಟದ್ದು.
ಅಂದ್ರೆ ಇಲ್ಲಿ ಹೌದು. ಹಾ ಹಾ ಹಾಕೋದಲ್ಲ
ಒಳ್ಳೆ ಕಲರ್ ಉಂಟು ಮಾತ್ರ, ತುಂಬಾ ಕಲರ್ ಉಂಟು ಅದಕ್ಕೆ, ಒಳ್ಳೆ ಪರಿಮಳ.
ಒಂದು
ಹಾ ಲಾಸ್ಟ್ ಇಯರ್ ಒಂದು ಕಿಲೋ ಸಿಕ್ಕಿದೆ ನಮಗೆ.
ಗೋ ಒಂದು ಇಲ್ಲ, ಆ ಗೋ ಗೋಣಿಯಲ್ಲಿ ಹಾಕಿ.
ಹಾ ಗೋಣಿಯಲ್ಲಿ ಅಂದ್ ಹೌದು, ಅಲ್ಲಿ ಒಂದು ಗೋಣಿಯಲ್ಲಿ ಇತ್ತು, ಅದರಲ್ಲಿ ಸಾಕಾಗ್ತದೆ.
ಹ್ಮ್ ಹ್ಮ್ ಹಾ ಹಾ, ಗೋಣಿಯಲ್ಲಿ ಹಾಕಿದ್ರು ಸಾಕಾಗ್ತದೆ. ಅದಕ್ಕೆ ನೀರು ಸು-
ಅಂದ್ರೆ
ಭಾರಿ ಪರಿಮಳ ಅಂದ್ರೆ ಸಿಕ್ಕಾಪಟ್ಟೆ ಪರಿಮಳ,
ನೀ
ಹೌದು, ತುಂಬಾ ಪರಿಮಳ, ತುಂಬಾ ಕಲರ್ ಕೂಡ.
ತುಂಬಾ ಪರಿಮಳ.
ನೀರು ಸುಮಾರು ಬೇಕಲ್ಲ ಅದಕ್ಕೆ?
ನೀರು ಬೇಡ,
ಬೇಡ, ತುಂಬಾ
ಬೇಡವಾ?
ಅರಸಿನಕ್ಕೆ ನೀರು ಬೇಡ.
ಬೇಡ ಬೇಡ.
ಈ ಅರಸಿನಕ್ಕೆ ಎಂಟು ತಿಂಗಳು ಬೇಕು. ನಮ್ಮ ಊರಿಂದ ಆರು ತಿಂಗಳಲ್ಲಿ ಬೆಳೀತದೆ, ಇದು ಎಂಟು ತಿಂಗಳು ಬೇಕಾಗ್ತದೆ.
ಹೌದು, ಎಂಟು ತಿಂಗಳು.
ಅದಕ್ಕೆ ಕಳೆದ ವರ್ಷ ನಾವು ಎರಡು ಸಣ್ಣ ಒಂದು ಬೆರಳಷ್ಟು ಎರಡು ಗಡ್ಡೆ ಹಾಕಿದ್ದು, ಒಂದು ಕೆ ಜಿ ಅರಸಿನ ಆಗಿದೆ ನಮಗೆ.
ಹಾ ಹಾ ಹಾ
ಸುಮಾರು ಜನರಿಗೆ ಕೊಟ್ಟೆವು, ಸ್ವಲ್ಪ ಇಲ್ಲಿ ಹಾಕಿದ್ದೇವೆ, ಇನ್ನೊಂದು ತೆಗೆದು ನಡಬೇಕು. ಅರಸಿನದಲ್ಲಿ ತುಂಬ ಜಾತಿ ಇದೆ, ರೋಮ, ಸುರೋಮ, ಸುಮಾರು ವೆರೈಟಿಗಳಿವೆ.
ಹಾ ಹಾ ಹೌದು
ರಂಗ, ರಶ್ಮಿ, ಹಾಗೆಲ್ಲ ವೆರೈಟಿ ಇದೆ.
ಹೌದು,
ಇದು ರೋಮ ವೆರೈಟಿ ಹಾಗೆ ಕಾಣ್ತೇವೆ ನೋಡುವಾಗ ನಮಗೆ.
ರೋಮ ವೆರೈಟಿ. ಹಾ ಹಾ, ಅದೇ ಅದೇ.
ರೋಮ ವೆರೈಟಿ ಇದು ಪರಿಮಳ ಬಾರಿ ಮಾತ್ರ. ಮತ್ತೆ ಇಲ್ಲಿ ಕುರ್ಕುಮಿನ್ ಪರ್ಸೆಂಟೇಜ್ ಜಾಸ್ತಿ ಇದೆ. ನಮ್ಮಲ್ಲಿ ಅರಸಿನದಲ್ಲಿ ಇನ್ನೊಂದು ಜಾತಿ ಕೂಡ ಇದೆ, ನೀವು ಕೇಳುವಾಗ ನೆನಪಾಯ್ತು, ಒಂದು ಕಪ್ಪು ಅರಸಿನ ಅಂತ ಇದೆ ನಮ್ಮಲ್ಲಿ, ಬಹಳ ಅಪರೂಪದ್ದು.
ಅದೇ ಕಪ್ಪು ಅರಶಿನ.
ಎಲ್ಲರೂ ಹೇಳ್ತಾರೆ ಭಾರಿ ಪೈಸೆ ಉಂಟಾಯ್ತು, ರೇಟ್ ಉಂಟು ಅಂತ.
ಹಾ ಹಾ, ಉಂಟದು.
ಅರಸಿನ ನಮ್ಮಲ್ಲಿ ಉಂಟು. ಅದನ್ನು ಔಷಧಕ್ಕೆ ಉಪಯೋಗ ಮಾಡ್ತಾರೆ.
ಹಾ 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 ಹಾ, ಅದಕ್ಕೆಲ್ಲ.
ಮತ್ತೆ ಕೆಲವರೆಲ್ಲ ಮಂತ್ರ ಮಾಯ ಮಾಟ ಮಾಡಲಿಕ್ಕೆ ಕೂಡ ಉಪಯೋಗ ಮಾಡ್ತಾರೆ.
ಹಾ ಹಾ,
ಅಂದರೆ ಹೇಳ್ತಾರಲ್ಲ ಮ್ಯಾಜಿಕ್, Black magic, ಹಾಗೆ ಅದು ಓ ಇಲ್ಲಿದೆ ಅರಿಶಿನ.
ಹೌದು ಹೌದು, ಲಿಂಬೆ ಹಣ್ಣಿನಾಗೆ.
ಅರಸಿನ ಹ್ಮ್ ಅದು ಇದರ
ಕಪ್ಪು ಅರಶಿನ. ಆ ಕಲರ್ ಕೂಡ ಸ್ವಲ್ಪ ಕಪ್ಪು ಉಂಟಲ್ಲ. ಹಾ ಹಾ, ಗಟ್ಟಿ ಉಂಟಾ ಅಂತ ಸ್ವಲ್ಪ.
ಗಟ್ಟಿದೆ ನೋಡಿ. ಎಲೆಯ ಮಧ್ಯದಲ್ಲಿ ಒಂದು ಕಪ್ಪು ಗೆರೆ ಇರ್ತದೆ.
ಹಾ
ಕಪ್ಪು ಅಂದರೆ ಕಪ್ಪು ಬಣ್ಣ ಇಲ್ಲ ಗಡ್ಡೆ, ಡಾರ್ಕ್ ನೀಲಿ ಬಣ್ಣ, ಕಪ್ಪು ಅರಶಿನ, ಕುರ್ಕುಮ ಕ್ಯಾಶಿಯಾ ಅಂತ ಹೇಳ್ತಾರೆ, ಕುರ್ಕುಮ ಕ್ಯಾಶಿಯಾ ಅಂತ.
ಹಾ, ನೋಡುವಾಗ ಸ್ವಲ್ಪ ಒಂದು. ಹಾ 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 ಹಾ, ಕುರ್ಕುಮಕ್ಕೆ.
ಇದು ನಾನು ಮಣಿಪುರದಿಂದ ತಂದದ್ದು, ಹದಿನೈದು ವರ್ಷ ಹಿಂದೆ ಮಣಿಪುರದಿಂದ ತಗೊಂಡು ಬಂದದ್ದು.
ಹಾ ಹಾ ಹಾ
ಮಣಿಪುರದಲ್ಲಿ ಒಬ್ಬರು ಅಜ್ಜಿ ಸೇಲ್ ಮಾಡ್ತಾ ಇದ್ದರು, ಅವರಿಂದ ಎರಡು ಗಡ್ಡೆ ಒಂದು ಐದು ರೂಪಾಯಿ ಕೊಟ್ಟು ಎರಡು ಗಡ್ಡೆ ತಗೊಂಡು ಬಂದೆ.
ಹಾ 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 ಹಾ
ಇಲ್ಲಿ ಡೆವಲಪ್ ಮಾಡಿದೆ, ಇಲ್ಲಿ ತುಂಬ ಮಾಡಿದೆ, ನಾನು ತುಂಬ ಜನರಿಗೆ ಕೊಟ್ಟಿದ್ದೇನೆ.
ಹಾ
ದಕ್ಷಿಣ ಕನ್ನಡದಲ್ಲಿ ಈಗ ತುಂಬ ಕಡೆಯಲ್ಲಿ ಉಂಟು, ಅದು ಎಲ್ಲಿ ಇದ್ದರೂ ಕೂಡ ಅದು ತಂದು ಕೊಟ್ಟವ ನಾನು.
ಹಾ ಹಾ ಹಾ, ದಕ್ಷಿಣ ಕನ್ನಡದಲ್ಲಿ ಹತ್ತನೇ ಸರ್.
ಎರಡು ಸಾವಿರದ ಹತ್ತನೇ ಇಸವಿಯಲ್ಲಿ ಮಣಿಪುರ ಇದು ಎರಡು ಸಾವಿರದ ಹತ್ತನೇ ಇಸವಿಯಲ್ಲಿ. ಆಗ ನಿಮ್ಮಂಥವರು ಪ್ರಚಾರದವರೆಲ್ಲ ಇರಲಿಲ್ಲ, ಹಾಗೆ ನಾವು ತಂದದ್ದು ಮಣಿಪುರಕ್ಕೆ
ಹಾ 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 ಹಾ. ಈಗ ದಕ್ಷಿಣ ಕನ್ನಡದಲ್ಲಿ ಈ ಗಿಡ ಎಲ್ಲಿದ್ರು ಕೂಡ ಅದು ತಂದದ್ದು ನೀವೇ.
ತಂದದ್ದು ನಾನೇ, ಖಂಡಿತ ಹೇಳ್ತೇನೆ. ನಾನು ಎರಡು ಸಾವಿರದ ಹತ್ತರಲ್ಲಿ ನಾನು ಕೆ ಬೇರೆ ಕೆಲವು ಮೇಳಗಳಾಗುವಲ್ಲಿ ಅಂತೆಲ್ಲ ರೈತರು ನೆಟ್ಟು ಬೆಳೆಸುವ ರೈತರಿಗೆ ನಾನು ಫ್ರೀಯಾಗಿ ಕೊಟ್ಟಿದ್ದೇನೆ.
ಹಾ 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 ಹಾ
ಈ ಗಿಡವನ್ನು ಗಡ್ಡೆಯನ್ನು ಕೆ ಜಿಗೆ ಹತ್ತು ರೂಪಾಯಿಂದ ಶುರು ಮಾಡಿ ಕೆ ಜಿಗೆ ಒಂದು ಸಾವಿರ ರೂಪಾಯಿವರೆಗೆ ಮಾರಾಟ ಮಾಡಿದವರು ಇದ್ದಾರೆ.
ಹಾ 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 ಹಾ
ನಾನು ಮಾತ್ರ ಇಷ್ಟರವರೆಗೆ ಏನು ಮಾರಾಟ ಮಾಡಲಿಲ್ಲ.
ಹಾ ಹಾ
ಕಳೆದ ವರ್ಷ ಎಲ್ಲ ಹಿಂದಿನ ವರ್ಷ ಒಬ್ಬ ಉತ್ತರ ಕರ್ನಾಟಕದ ಬಂದು ಒಂದು ಕೆ ಜಿ ನೂರು ರೂಪಾಯಿ ಕೊಟ್ಟು ಕೊಟ್ಟಿದ್ದಾನೆ.
ಹಾ
ಅದು ಬಿಟ್ಟು ನಾನು ಬೇರೆ ಮಾರಾಟ ಮಾಡಲಿಲ್ಲ.
ಹಾ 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 ಹಾ, ಅಷ್ಟೇ.
ನನಗೆ ಅಸಲುವಾಗಿ ಐದೇ ರೂಪಾಯಿ ಅಸಲು ಇದಕ್ಕೆ ಇರುವುದು.
ಅದೇ ಅದೇ ಅದೇ.
ನೆಟ್ಟಿ ಮಾಡಿದ್ದೇನೆ. ರೋಗಕ್ಕೆ ಒಂದು ಸಾವಿರ ಉಂಟು.
ಕೆಜಿಗೆ ಒಂದು ಸಾವಿರ ಉಂಟು ಇದಕ್ಕೆ.
ಒಂದು ಸಾವಿರ ಬೊಂಬೈಯಿಂದ ಒಬ್ಬರು ಪಾರ್ಟಿಯವರು ಬಂದರು ನೋಡಿ, ನನ್ನಲ್ಲಿ ಹತ್ತು ಸಾವಿರ ಬೆಲೆ ಅಂತ ಹೇಳಿದರು.
ಹಾ ಹಾ
ಅವರು ಏನೆಲ್ಲ ಅದು Blackmagic ಮಾಡುವವರು.
ಹಾ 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 ಹಾ
ನಾನು ಮತ್ತೆ ಏನು ಅವರಲ್ಲಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ.
ಅದೇ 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 ಅದೇ.
ಕೆಲವು ರಾಜ್ಯಗಳಲ್ಲಿ ಇದನ್ನು ಬ್ಯಾನ್ ಮಾಡಿದ್ದಾರೆ, ನೆಟ್ಟು ಮಾಡುವುದನ್ನು.
ಹಾ ಹಾ ಹಾ
ಮೇಘಾಲಯ ರಾಜ್ಯದಲ್ಲಿ ನೆಟ್ಟು ಮಾಡುವುದನ್ನು ಬ್ಯಾನ್ ಮಾಡಿದ್ದಾರೆ, ಈ ಅದನ್ನು ಮಿಸ್ಯೂಸ್ ಮಾಡಿಕೊಳ್ತಾರೆ ಅಂತ ಹೇಳಿಕೊಂಡು ಮಾಟ ಮಂತ್ರಕ್ಕೆ.
ಹಾ ಯಾವುದಕ್ಕೆ ಮಾಟವಂತದಕ್ಕೆಲ್ಲ. ಹಾ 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 ಹಾ
ಹಾಗೆ ಇದು ಇಲ್ಲಿ ಬೇಕಾಗ್ತದೆ. ನನ್ನ ತಂತ್ರಿಗಳಿಗೆ ಇದೆ, ನಮ್ಮ ತಾಂತ್ರಿಕ ವಿದ್ಯೆಯಲ್ಲಿ ಕೂಡ ಬೇಕಾಗ್ತದೆ ಅಂತ ಇದು.
ಹಾ ಬೇಕಾಗ್ತದೆ. ಹಾ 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 ಹಾ
ನಮ್ಮ ಔಷಧದಲ್ಲಿ ಕೂಡ ಉತ್ತ ಬೇಕಾಗ್ತದೆ. ಉತ್ತಮ ಮೆಡಿಸಿನ್, ಡಯಾಬಿಟಿಸಿಗೆ ಒಳ್ಳೆಯ ಔಷಧ ಇದು.
ಹಾ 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 ಹಾ
ಮತ್ತು ಮುಖದ ವರ್ಣವನ್ನು ಹೆಚ್ಚು ಮಾಡಲಿಕ್ಕೆ ಕಾಸ್ಮೆಟಿಕ್ ಆಗಿ ಉಪಯೋಗ ಮಾಡ್ಬೋದು.
ಹಾ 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 ಹಾ
ಇದರ ಎಣ್ಣೆಯನ್ನು ಕೂಡ ಉಪಯೋಗ ಮಾಡ್ತಾರೆ. ಹಾಗೆ ಕಪ್ಪು ಅರಶಿನ ಅಂತ ನೀವು ಕೊಟ್ಟರೆ ಯೂಟ್ಯೂಬಿನಲ್ಲಿ ಹುಡುಕಿದರೆ ಒಂದು ನೂರು ಸೈಟ್ ಉಂಟು ಬ್ಲ್ಯಾಕ್ ಟರ್ಮೆರಿಕ್, ನೀವು ನೋಡಿ.
ಹಾ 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 ಹಾ
ಮುಖ್ಯವಾಗಿ Blackmagic ಮಂತ್ರ ಮಾಟಕ್ಕೆ ಉಪಯೋಗ ಆಗುವುದು ಇದು ಅಂತ ಒಂದು ಸಸ್ಯ ಇದು. ನಮ್ಮಲ್ಲಿ ಬೇಕಾದಷ್ಟಿದೆ, ನೆಟ್ಟು ಬೆಳೆಸೋರಿಗೆ ಒಂದೊಂದು ಗಡ್ಡೆ ಕೊಡ್ಬೋದು.
ಉಂಟು.
ಬ್ಲ್ಯಾಕ್ ಮ್ಯಾಜಿಕ್ಗೆ ಸಾವಿರ ಗಟ್ಟಲೆ ಮಾರಾಟ ಮಾಡುವುದಿಲ್ಲ ನಾವು.
ಹೌದು ಹೌದು.
ಹಾಂ
ನೀವೊಂದು ಒಳ್ಳೆ ಉದ್ದೇಶಕ್ಕೆ ಇದನ್ನು ತಂದದ್ದು.
ಹೌದೌದು. ಈಗ ನೆಟ್ಟು ಮಾಡುದು ಬೇಡ, ನಮ್ಮಲ್ಲಿ ಹೀಗೆ ಹೋಗುವಾಗ ಸಿಗ್ತದೆ, ಅದು ಸಿಗ್ತದೆ.
ಹೌದು, ಸಿಗ್ತದೆ ಎಷ್ಟು ದೂರ.
ಅಂದರೆ ಅದು ಸಸ್ಯಗಳು ಹಾಗೆ ಆಗಬೇಕು ಸರ್, ಆಗುವ ಅದು ಅದು ಹೋಗುವುದಿಲ್ಲ.
ಹೌದು ಹೌದು, ಉಳಿತದೆ, ಉಳಿಯುದಿಲ್ಲ.
ಹತ್ತು ಮನೆಗೆ ಹೋದರೆ ಉಳಿತದೆ, ಎಲ್ಲರೂ ಉಳಿಯುವುದಿಲ್ಲ ಅದು. ಇದು ದನಗಳ ಮದ್ದಿಗೆ, ಕುರಿಯ ಮದ್ದಿಗೆ ಉತ್ತರ ಕರ್ನಾಟಕದವರು ತಗೊಂಡು ಹೋಗ್ತಾರೆ.
ಹಾ ಹಾ ಅದಕ್ಕೆಂತ ಮದ್ದು?
ಕುರಿಯ ರೋಗಕ್ಕೆಲ್ಲ ಮದ್ದು ಮಾಡ್ತಾರೆ ಅಂತ ಅವರು.
ಹಾ ಕುರಿಯ?
ಯಾರೊಬ್ಬ ನನಗೆ ಇವ, ಹೌದು, ಯಾರಂದ್ರೆ ಗದಗಿನ ಹೋಗಿ ತಗೊಂಡೋದಿಲ್ಲ, ಒಂದು ಕೆಜಿ ಕೊಂಡದ್ದು ಹೌದು ಗದಗಿನವ.
ಹಾ ಹಾ ಕುರಿಗೆ ಎಂತ ಮದ್ದು?
ಕುರಿಗೆ ಏನೋ ರೋಗ ಬರ್ತದೆ, ಜ್ವರ ಎಲ್ಲ ಬರ್ತದೆ ಅಂತೆ.
ಹಾ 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 ಅದೇ.
ಅದಕ್ಕೆ ಮದ್ದಿಗೆ ಭಾರಿ ಒಳ್ಳೆಯದು ಸರ್, ಇದು ಬೇಕಾಗ್ತದೆ, ಎಲ್ಲಿ ಸಿಗೋದಿಲ್ಲ, ನಿಮ್ಮಲ್ಲಿ ಕಂಡು ಬಿಟ್ಟು ಖುಷಿ ಆಯ್ತು ಸರ್ ಅಂತ ಒಬ್ಬ ಕೆಲಸಕ್ಕೆ ಬಂದವ ಕೇಳಿ ತಗೊಂಡೋದ ಒಂದು ಕೆಜಿ.
ಹಾ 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 ಹಾ
ಅವ ಒಂದು ನೂರು ರೂಪಾಯಿ ಕೊಟ್ಟಿದ್ದಾನೆ, ಅವನೇ ಕೊಟ್ಟು, ನೀನೇ ಕೊಡಪ್ಪ ಅಂದೆ, ನೂರು ರೂಪಾಯಿ ಕೊಟ್ಟ.
ಹಾ ಅದೇ ಅದೇ.
ಹಾಗೆ
ನೋಡಿ, ಇದು ಇದು ಒಂದೆರಡು, ಇದು ಇದೆಲ್ಲ ನಾನು ಕೇರಳದಿಂದ ತರಿಸಿದಂತದ್ದು, ರೇರ್ ವೆರೈಟಿಗಳದು.
ಹಾ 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 ಕೇರಳದ್ದು. ಹಾ ಕ್ರೀಮ್ ಕಲರ್ ಹಳದಿ
ಇದಕ್ಕೆಲ್ಲ ಒಳ್ಳೆ ರೇಟ್ ಉಂಟು.
ಹೌದು ಹೌದು ಹೌದು.
ತುಂಬ ಉಂಟು.
ಅಂದ್ರೆ ಇದನ್ನು ಸ್ವಲ್ಪ ಸೇಲ್ ಮಾಡಿದ್ದೇನೆ ನಾನು, ಆನ್ಲೈನ್ ಅಲ್ಲಿ ಸೇಲ್ ಮಾಡಿದ್ದೇನೆ.
ಬೇರೆ ಮಾರಾಟ ಮಾಡಿದಲ್ಲ ನಾವು ಹೇಳು.
ಹಾ ಇದನ್ನು ಕೂಡ.
ಹೌದು,
ಹಾ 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 ಒಳ್ಳೆ ರೇಟ್ ಉಂಟಲ್ಲ ಇದಕ್ಕೆ ಕೂಡ.
ರೇಟ್ ಉಂಟು ಉಂಟು ಉಂಟು.
ಇದು ನೂರು, ನೂರೈವತ್ತು, ಇನ್ನೂರು, ಮುನ್ನೂರು ರೂಪಾಯಿ ಎಲ್ಲ ಉಂಟು
ಈ ತರ ಎಲ್ಲ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬನ್ನಿ.
ಇದಕ್ಕೆ. ಇದನ್ನು ಕಳಿಸಿಗೂ ಆಗ್ತದೆ, ಸಾಯುವುದಿಲ್ಲ. ಒಂದು ವಾರವರೆಗೆ
ಸಾಯುದಿಲ್ಲ.
ಅಂದ್ರೆ
ಹಾ ಹಾ ಸಾಯುದಿಲ್ಲ.
ಪ್ಯಾಕಿನಲ್ಲಿ ಹಾಕಿ ಕಳಿಸಿದ್ರೆ ಹಾಕ ಸಾಯುವುದಿಲ್ಲ. ಪೋಸ್ಟಲ್ಲಿ ಕಳಿಸ್ತೇವೆ ನಾವು.
ಹಾ ಹಾ
ಇದು ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ಈ ಹೂಗಳು ಬರುವಂತದ್ದು. ಬೇಸಿಗೆ ಕಾಲದಲ್ಲಿ ಅದರ ಗಡ್ಡೆಗಳು ಮಾತ್ರ ಜೀವದಲ್ಲಿ ಇರ್ತದೆ, ಅದು ಸತ್ತೋಗ್ತದೆ.
ಮಳೆಗಾಲದಲ್ಲಿ ಮಾತ್ರ. ಹಾ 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 ಹಾ
ನೋಡಿ ಇಲ್ಲಿ ನೋಡಿ, ಈ ತರ ತುಂಬಾ ಹೂ ಬಿಡುವಂತ ಗಿಡಗಳಿದೆಲ್ಲ. ಇನ್ನೀಗ ಈಗ ಈ ವರ್ಷ ಮಳೆ ಜಾಸ್ತಿ ಆದ ಕಾರಣ ಇನ್ನು ಬಿಡ್ಬೇಕಷ್ಟೇ, ಹೂ ಬರ್ಬೇಕಷ್ಟೇ.
ಮಳೆಗಾಲದ ಹೂವು. ಹೌದು,
ಸ್ವಲ್ಪ ಬಿಸಿಲು ಬಂದ್ರೆ ಸೋಣ ಗೊಂಚಲು ನೋಡಿ ಇಲ್ಲಿ ಬಂದಿದೆ ಅಲ್ಲ, ಇದೇ ತರ ತುಂಬಾ ಬರ್ತದೆ.
ಅಂದ್ರೆ ಗೊಂಚಲು ಗೊಂಚಲು ಬರ್ತದೆ ಅದರಲ್ಲಿ. ಹಾ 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 ಹಾ
ಇದನ್ನು ಆ, ಈ ಗಿಡಗಳನ್ನು ಚಟ್ಟಿಯಲ್ಲಿಯೂ ಬೆಳೆಸಲಿಕ್ಕೆ ಆಗ್ತದೆ. ನಮ್ಮ ಮನೆ ಹತ್ರ ಎಲ್ಲ ಈ ಬರೆ ಎಲ್ಲ ಇರ್ತದಲ್ಲ, ಆ ಬರೆಯಲ್ಲಿ ಮುರ ಮಣ್ಣಿನ ಬರೆ ಉಂಟಲ್ಲ, ಅದರಲ್ಲಿ ಸ್ವಲ್ಪ ಇದರ ಗಡ್ಡೆಗಳನ್ನು ನೆಟ್ಟು ಬಿಟ್ರೆ ಮಳೆ ಬರುವಾಗ ತನ್ನಿಂದ ತಾನೇ ಅದು ಚಿಗುರಿ ಹೂ ಬರ್ತದೆ.
ಹೌದು. ಹಾ ಹಾ ಹೌದು. ಹಾ ಚಂದ ನೋಡ್ಲಿಕ್ಕೂ ಕೂಡ.
ತುಂಬಾ ಚಂದ ಹೂವು.
ಇದೆಲ್ಲ ಒಂದೇ ವೆರೈಟಿ ಹೂ ಇರುದಾ ಮೇಡಮ್?
ಅಲ್ಲ ಅಲ್ಲ, ಒಂದು ಏಳೆಂಟು ವೆರೈಟಿಯ ಹೂಗಳು ಉಂಟು.
ಉಂಟಲ್ಲ.
ಅದು ಸ್ವಲ್ಪ ದೊಡ್ಡ ಹೂಗಳು ಸ್ವಲ್ಪ ಹೈಬ್ರಿಡ್, ಅದು ಸಣ್ಣ ಹೂಗಳು Local variety.
ಹಾಂ ಹಾಂ ಹಾಂ.
ಹಾಗೆ ಬದನೆ.
ಇದು ಬದನೆ ಅಲ್ಲ?
ಮತ್ತೆ ಇದು ನೋಡಿ ನಮ್ಮ ಕೋಡಿ ಮೆಣಸು, ಕೋಡಿ ಮಾಡುವಂತ ಮೆಣಸು
ಕೋಡಿ ಮೆಣಸು.
ಖಾರ ಇಲ್ಲ ಮೇಡಮ್.
ಹಾಂ ಹಾಂ, ಕೋಡಿ ಮೆಣಸು.
ಪೇಟೆಯಲ್ಲಿ ಸಿಗ್ತದಲ್ಲ ಆ ಮೆಣಸು,
ಹಾಂ ಹಾಂ ಹಾಂ. ಇದು ಬದನೆ ಉದ್ದ ಬದನೆಯ ಉರುಟು ಬದನೆ ಅಲ್ಲ?
ಉರುಟು ಬದನೆ. ಅದು ನಮ್ಮ ಬೇಸಿಗೆ ಕಾಲದದ್ದು ಹೋಯ್ತು, ಇನ್ನೀಗ ಮಳೆಗಾಲದಲ್ಲಿ ಇದು ಆಗುದಿಲ್ಲ.
ಹೌದು ಹೌದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ.